ಹಲೋ ಫ್ರೆಂಡ್, ನಮಸ್ಕಾರ. ನಾನು ನಿತಿನ್. ತುಂಬಾ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಿದ್ರು, ಸರ್ ನಮಗೆ ಯೂಟ್ಯೂಬ್ ರಿಲೇಟೆಡ್ ವಿಡಿಯೋನ ತೊಗೊಂಡು ಬನ್ನಿ ಅಂತ. ಯಾಕಂದ್ರೆ ಫ್ರೆಂಡ್ಸ್, ಈ ಮುಂಚೆ ಒಂದು ಯೂಟ್ಯೂಬ್ ರಿಲೇಟೆಡ್ ವಿಡಿಯೋನ ಮಾಡಿದ್ದೆ, ತುಂಬಾ ವೈರಲ್ ಹೋಗಿದೆ, ತುಂಬಾ ಜನರಿಗೆ ಅದು ಇಷ್ಟ ಆಗಿದೆ. ಸೊ ಹಾಗಾಗಿ ತುಂಬಾ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಿದ್ರು, ಸರ್ ನಮಗೆ ಯೂಟ್ಯೂಬ್ ರಿಲೇಟೆಡ್ ವಿಡಿಯೋಸ್ಗಳು ಮಾಡಿ ಯೂಟ್ಯೂಬಿಂದ ನಾವು ಕೂಡ ಅರ್ನ್ ಮಾಡಬೇಕು ಅನ್ಕೊಂಡಿದೀವಿ ಅಂತ. ಈ ರೀತಿ ನನಗೆ ಕಮೆಂಟ್ ಬರ್ತಾ ಇತ್ತು. ಸೊ ಹಾಗಾಗಿ ಫ್ರೆಂಡ್ಸ್, ಇವತ್ತು ನಿಮಗೋಸ್ಕರ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಹಾಗೂ ಫ್ರೆಂಡ್ಸ್, ಇದೇನು ವರ್ಕ್ ಇದೆಲ್ಲ ಕಾಪಿ ಪೇಸ್ಟ್ ವರ್ಕ್ ಇದೆ. ಸೊ ಇಲ್ಲಿ ಫ್ರೆಂಡ್ಸ್, ನೀವು ಈಸಿಲಿ ನಿಮ್ಮ ಮೊಬೈಲ್ ಫೋನನ್ನು ಬಳಸ್ಕೊಂಡು ಮನೆಯಲ್ಲೇ ಕೂತ್ಕೊಂಡು ನೀವು ಕೂಡ ಈ ರೀತಿಯ ಒಂದು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ ಯೂಟ್ಯೂಬ್ ಇಂದ ನೀವು ಕೂಡ ತುಂಬಾ ಒಳ್ಳೆ ಅಮೌಂಟ್ ಅನ್ನ ಅರ್ನ್ ಮಾಡಬಹುದು. ಹಾಗೂ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ ಪ್ರತಿಯೊಂದು ಹೇಳ್ತಾ ಇದ್ದೀನಿ, ಹೇಗೆ ನೀವು ವಿಡಿಯೋನ ಕ್ರಿಯೇಟ್ ಮಾಡೋದು, ನಿಮಗೆ ಟಾಪಿಕ್ ಎಲ್ಲಿಂದ ಸಿಗುತ್ತೆ, ಹಾಗೂ ಹೇಗೆ ನೀವು ಎಡಿಟ್ ಮಾಡೋದು. ಹಾಗೂ ಫ್ರೆಂಡ್ಸ್, ನಿಮಗೆ ಇಲ್ಲಿ ಪ್ರೂಫ್ ತೋರಿಸ್ತೀನಿ. ಸೊ ನೋಡಿ, ಜನ ಯಾವ ರೀತಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ ಹೇಗೆ ಅರ್ನಿಂಗ್ ಮಾಡ್ತಾರೆ ಅಂತ. ಇದು ಫ್ರೆಂಡ್ಸ್ 100% ಕಾಪಿ ಪೇಸ್ಟ್ ವರ್ಕ್ ಇದೆ. ಈ ರೀತಿ ಕೆಲಸ ಮಾಡೋದ್ರಿಂದ ಫ್ರೆಂಡ್ಸ್ ನಿಮಗೆ ಯಾವುದೇ ರೀತಿ ಕಾಪಿ ರೈಟ್ ಇಶ್ಯೂ ಆಗೋದಿಲ್ಲ, 110% ಇದೆ. ವಿತ್ ಪ್ರೂಫ್ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಾನು ಯೂಟ್ಯೂಬ್ ಅನ್ನು ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ಫ್ರೆಂಡ್ಸ್, ನಾನು ಒಂದು ಚಾನಲ್ ಅನ್ನು ಓಪನ್ ಮಾಡಿದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು. ಹಾಗೂ ಫ್ರೆಂಡ್ಸ್, ಇದಕ್ಕೆ ಸಬ್ಸ್ಕ್ರೈಬರ್ಸ್ ನೋಡಿ ಫ್ರೆಂಡ್ಸ್ ಎಷ್ಟಿದ್ದಾರೆ, 1.6 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಗೂ ಫ್ರೆಂಡ್ಸ್, ಇವರು ಕೇವಲ ಇಲ್ಲಿವರೆಗೂ 295 ವಿಡಿಯೋಸ್ಗಳನ್ನ ಮಾತ್ರ ಅಪ್ಲೋಡ್ ಮಾಡಿದ್ದಾರೆ. ಆಕ್ಚುಲಿ ಫ್ರೆಂಡ್ಸ್, ಹೇಳಬೇಕು ಅಂದ್ರೆ ನಾನು ನನ್ನ ಯೂಟ್ಯೂಬ್ ಚಾನಲ್ ನಿಯರ್ಲಿ 400ಕ್ಕಿಂತ ಜಾಸ್ತಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕೇವಲ ಇವರು 300 ವಿಡಿಯೋಸ್ಗಳನ್ನ, ಅಂದ್ರೆ ಆಲ್ಮೋಸ್ಟ್ 300 ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ 1.6 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ನ ಪಡೆದಿದ್ದಾರೆ. ಸೊ ಇವ್ರದ್ದು ಅರ್ನಿಂಗ್ ಬಗ್ಗೆ ಮಾತಾಡಬೇಕು ಅಂದ್ರೆ ಇಲ್ಲಿ ಫ್ರೆಂಡ್ಸ್, ಇವರು ಪರ್ ಮಂತ್ 1 ಲಕ್ಷಕ್ಕಿಂತ ಜಾಸ್ತಿ ಇವರು ಅರ್ನಿಂಗ್ ಮಾಡ್ತಿದ್ದಾರೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್, ಇವಾಗ ಇವ್ರ ಕಂಟೆಂಟ್ ಬಗ್ಗೆ ಮಾತಾಡೋಣ. ಸೊ ನೋಡೋಣ ಇವರು ಯಾವ ರೀತಿ ಕಂಟೆಂಟ್ ಅಪ್ಲೋಡ್ ಮಾಡ್ತಿದ್ದಾರೆ ಅಂತ. ಇದೇ ನೀವು ಕಂಟೆಂಟ್ ನೋಡ್ತಿರಲ್ಲ ಫ್ರೆಂಡ್ಸ್, ಇದು 100% ಕಾಪಿ ಪೇಸ್ಟ್ ಇದೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು, ನಾನು ಮೋಸ್ಟ್ ಪಾಪ್ಯುಲರ್ ವಿಡಿಯೋಸ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವರಿಗೆ ವ್ಯೂಸ್ ನೋಡಿ ಫ್ರೆಂಡ್ಸ್ ಎಷ್ಟು ಬಂದಿದೆ ಅಂತ, 11 ಮಿಲಿಯನ್ ವ್ಯೂಸ್ ಬಂದಿದೆ. ಇದಕ್ಕೆ 11 ಮಿಲಿಯನ್ ವ್ಯೂಸ್ ಬಂದಿದೆ, 9.1 ಮಿಲಿಯನ್ ವ್ಯೂಸ್ ಬಂದಿದೆ, 5.4 ಮಿಲಿಯನ್ ವ್ಯೂಸ್ ಇದೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಪ್ರತಿಯೊಂದು ವಿಡಿಯೋ ಮೇಲೆ ಇವರಿಗೆ ಮಿಲಿಯನ್ ಮಿಲಿಯನ್ ಅಲ್ಲಿ ವ್ಯೂಸ್ ಹೋಗ್ತದೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್, ಇವಾಗ ನಾವು ಲೇಟೆಸ್ಟ್ ವಿಡಿಯೋನ ನೋಡೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಲೇಟೆಸ್ಟ್ ವಿಡಿಯೋ ಇಲ್ಲಿ ನೋಡ್ತಾ ಇರ್ಬೋದು, ಇವರು ಕೇವಲ 4 ದಿನ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಇದಕ್ಕೆ ಆಲ್ರೆಡಿ ಫ್ರೆಂಡ್ಸ್ ಎಷ್ಟು ವ್ಯೂಸ್ ಬಂದಿದೆ, 1,24,000 ವ್ಯೂಸ್ ಬಂದಿದೆ. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇವರು ಇಲ್ಲಿಂದ ಎಷ್ಟೊಂದು ಅರ್ನಿಂಗ್ಸ್ ಅನ್ನ ಮಾಡ್ತಾ ಇರ್ಬೋದು ಅಂತ. ಸೊ ನಿಮ್ಗೆ ಅವಾಗಲೇ ತೋರಿಸಿಲ್ಲ ಫ್ರೆಂಡ್ಸ್, 11 ಮಿಲಿಯನ್ ವ್ಯೂಸ್ ಬಂದಿತ್ತಲ್ಲ, ಕೇವಲ ಆ ಒಂದು ವಿಡಿಯೋಯಿಂದ ಫ್ರೆಂಡ್ಸ್ ಅವರು 1 ಲಕ್ಷಕ್ಕಿಂತ ಜಾಸ್ತಿ ಅರ್ನಿಂಗ್ಸ್ ಅನ್ನ ಮಾಡಿರ್ತಾರೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ನೋಡೋಣ ಇವರು ಯಾವ ರೀತಿ ಕಂಟೆಂಟ್ ಅನ್ನ ಅಪ್ಲೋಡ್ ಮಾಡ್ತಿದ್ದಾರೆ ಅಂತ. ಸಿಂಪಲ್ ಆಗಿರುವಂತಹ ಕಂಟೆಂಟ್ ಇದೆ. ಫಾರ್ ಎಕ್ಸಾಂಪಲ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದೊಂದು ವಿಡಿಯೋ ಇದೆ ಅಂತ ಅನ್ಕೊಳ್ಳಿ, ನಾನು ಇದ್ರ ಮೇಲೆ ಇವಾಗ ಪ್ಲೇ ಮಾಡ್ತಿದ್ದೀನಿ.
पुराने गुरुकुल में एक सुबह एक गुरु अपने शिष्यों को प्रवचन दे रहे थे। वो शिष्यों से कह रहे थे कि जब कभी भी आप शांत मन से।
ಓಕೆ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಇವರು ಏನ್ ಮಾಡ್ತಿದ್ದಾರೆ, ಇಮೇಜಸ್ ಅನ್ನ ಬಳಸ್ತಿದ್ದಾರೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವರು ಕೇವಲ ಇಮೇಜಸ್ ಗಳನ್ನ ಬಳಸಿದ್ದಾರೆ. ಓಕೆ, ಸೊ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಫ್ರೆಂಡ್ಸ್, ಇದನ್ನೆಲ್ಲ ಇಮೇಜಸ್ ಇದೆಲ್ಲ ನಿಮಗೆ Google ಅಲ್ಲಿ ಸಿಗುತ್ತೆ. ಓಕೆ, ಹಾಗೂ ಫ್ರೆಂಡ್ಸ್, ಇಲ್ಲಿ ಇವರು ಏನ್ ಮಾಡಿದ್ದಾರೆ, ಕೇವಲ ತಮ್ಮ ವಾಯ್ಸ್ ಅವರನ್ನ ಕೊಟ್ಟಿದ್ದಾರೆ. ಹಾಗೂ ಸ್ಟೋರಿ ಇದೆ ಫ್ರೆಂಡ್ಸ್, ಇದೊಂದು ಮೋಟಿವೇಶನಲ್ ಸ್ಟೋರಿ ಇದೆ. ಇದೆಲ್ಲ ಸ್ಟೋರೀಸ್ ನಿಮಗೆ Google ಅಲ್ಲಿ ಸಿಗುತ್ತೆ. ಓಕೆ, ಸೊ ಬನ್ನಿ ಹಾಗಾದ್ರೆ ನೋಡೋಣ ನಾವು ಹೇಗೆ ನೀವು ಕೂಡ ಇವ್ರ ತರ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡೋದಂತ ವಿತ್ ಪ್ರೂಫ್ ನಿಮಗೆ ಹೇಳ್ತಾ ಇದೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಿಮ್ಮ ಕಣ್ಣು ಮುಂದೆ ಪ್ರೂಫ್ ಇದೆ. ಇವರು ಫ್ರೆಂಡ್ಸ್ ಇದೇ ರೀತಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ 1.6 ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ಪಡೆದಿದ್ದಾರೆ. ಹಾಗೂ ಇವಾಗ ಚಾನಲ್ ಬಗ್ಗೆ ಮಾತಾಡಬೇಕು ಅಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವರಿಗೆ ಸೂಪರ್ thanks ಅನ್ನೋದು ಒಂದು ಫೀಚರ್ ಅನೇಬಲ್ ಆಗಿದೆ. ಸೊ ಇದು ಯಾವಾಗ ಅನೇಬಲ್ ಆಗುತ್ತೆ ಅಂದ್ರೆ ಯಾವಾಗ ಇವ್ರ ಚಾನಲ್ ಮಾನಿಟೈಸೇಷನ್ ಆಗುತ್ತಲ್ಲ ಅವಾಗ ಫ್ರೆಂಡ್ಸ್ ಇದು ಅನೇಬಲ್ ಆಗುತ್ತೆ. ಹಾಗೂ ಫ್ರೆಂಡ್ಸ್, ಇಲ್ಲಿ ತುಂಬಾ ಜನ ಇದರ ರಿಲೇಟೆಡ್ ನನಗೆ ಕಮೆಂಟ್ ಮಾಡಿ ಕೇಳ್ತಿದ್ರು. ನೋಡಿ, ಇದೇನು ಸೂಪರ್ thanks and feature ಇದೆಲ್ಲ, thanks feature ಏನಿಲ್ಲ, ಇದು ಫ್ರೆಂಡ್ಸ್ ಯಾವಾಗ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗುತ್ತಲ್ಲ, ಮಾನಿಟೈಸೇಷನ್ ಆದ ನಂತರ ಕ್ರಿಯೇಟರ್ಸ್ ಅದಕ್ಕೆ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಇದು ಟೋಟಲಿ ಕ್ರಿಯೇಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ಅಪ್ಲೈ ಮಾಡಿದನ್ನ ಫೀಚರ್ ಆನ್ ಮಾಡಬಹುದು, ಅನೇಬಲ್ ಮಾಡಬಹುದು, ಇಲ್ಲಾಂದ್ರೆ ಅವರು ಹಾಗೆ ಡಿಸೇಬಲ್ ಮಾಡಿ ಇಡ್ಬೋದು. ಸೊ ಇದರ ಅರ್ಥ ಈ thanks feature ಇದ್ರನ್ನೇ ಚಾನಲ್ ಮಾನಿಟೈಸೇಷನ್ ಆಗಿದೆ ಅಂತ ಅಲ್ಲ. ಓಕೆ, ಸೊ ಇದು ಫ್ರೆಂಡ್ ಡಿಪೆಂಡ್ ಆಗುತ್ತೆ, ಕ್ರಿಯೇಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ಬೇಕಾದ್ರೆ ಅದನ್ನ ಮಾನಿಟೈಸೇಷನ್ ಮಾಡ್ಕೋತಾರೆ, ಅದಕ್ಕೆ ಅಪ್ಲೈ ಮಾಡ್ತಾರೆ, ಇಲ್ಲಾಂದ್ರೆ ಅವರು ಡಿಸೇಬಲ್ ಮಾಡಿರ್ತಾರೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಇವಾಗ 1.6 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಮಾಡಿದ್ದಾರೆ ಮೇಲೆ ಆಬ್ವಿಯಸ್ಲಿ ಫ್ರೆಂಡ್ಸ್ ಈ ಚಾನಲ್ 110% ಮಾನಿಟೈಸೇಷನ್ ಆಗಿರುತ್ತೆ. ಓಕೆ, ಇಲ್ಲಾಂದ್ರೆ ಫ್ರೆಂಡ್ಸ್ ಇವರು ಇಷ್ಟೊಂದು ಟೈಮ್ ಅನ್ನ ಇದ್ರ ಮೇಲೆ ವೇಸ್ಟ್ ಮಾಡೋಕೆ ಹೋಗೋದಿಲ್ಲ. ಓಕೆ, ಸೊ ಇವಾಗ ನಿಮ್ಮ ಮುಂದೆ ಪ್ರೂಫ್ ಇದೆ. ಸೊ ನೋಡಿ ಇವ್ರು ಯಾವ ರೀತಿ ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ತಾರೆ ಅಂತ. ಹಾಗೂ ಫ್ರೆಂಡ್ಸ್ ಇಲ್ಲಿ ಇನ್ನೊಂದು ವಿಡಿಯೋ ನಿಮ್ಗೆ ಎಕ್ಸಾಂಪಲ್ ತೋರಿಸ್ತೀನಿ.
एक बार की बात है, पहाड़ी के नीचे बसे एक छोटे से गांव, वह लड़का उस पूरे गांव में अपने आलस्य और काम चोरी के लिए प्रसिद्ध।
ಸೊ ನೋಡಿ ನೋಡಿ ಫ್ರೆಂಡ್ಸ್, ಸಿಂಪಲ್. ಓಕೆ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಏನು ಮಾಡ್ತಾರೆ, ಕೇವಲ ವಾಯ್ಸ್ ಅವರು ಕೊಡ್ತಿದ್ದಾರೆ, ಒಂದು ಸ್ಟೋರಿನ ಹೇಳ್ತಿದ್ದಾರೆ. ಅದ್ರ ಹಿಂದೆ ಫ್ರೆಂಡ್ಸ್ ಇವರು ಇಮೇಜಸ್ಗಳನ್ನ ಮಾತ್ರ ಯೂಸ್ ಮಾಡ್ತಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಆನ್ಲೈನಲ್ಲಿ ಅರ್ನ್ ಮಾಡೋಕ್ಕೆ ಹಲವಾರು ದಾರಿ ಇದೆ. ಬಟ್ ಇಲ್ಲಿ ಫ್ರೆಂಡ್ಸ್ ನಿಮಗೆ ಕಷ್ಟ ಪಡಬೇಕಾಗುತ್ತೆ, ಶ್ರಮ ಪಡಬೇಕಾಗುತ್ತೆ, ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಮುಂದೆನೇ ಪ್ರೂಫ್ ಇದೆ, ಇವರು ಕೇವಲ ಈ ರೀತಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ 1.6 ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ಇವರು ಪಡೆದಿದ್ದಾರೆ. ಹಾಗೂ ಪರ್ ಮಂತ್ ಫ್ರೆಂಡ್ಸ್ ಇವರು ಲಕ್ಷಾಂತರ ರೂಪಾಯಿ ದುಡ್ಡನ್ನು ಗಳಿಸಿದ್ರೆ. ಓಕೆ, ಇವರಿಗೆ ಪಾಸಿಬಲ್ ಇದೆ ಅಂದಮೇಲೆ ನೀವು ಕೂಡ ಫ್ರೆಂಡ್ಸ್ ಈ ಕೆಲಸನ ಮಾಡಬಹುದು, ನಿಮಗೂ ಕೂಡ ಪಾಸಿಬಲ್ ಇದೆ. ಓಕೆ, ಸೊ ಬನ್ನಿ ಹಾಗಾದ್ರೆ ನೋಡೋಣ ಈ ರೀತಿ ಕೆಲಸ ನೀವು ಹೇಗೆ ಮಾಡೋದು ಅಥವಾ ಈ ರೀತಿ ವಿಡಿಯೋಸ್ಗಳನ್ನ ನೀವು ಹೇಗೆ ಕ್ರಿಯೇಟ್ ಮಾಡೋದು, ಹೇಗೆ ಎಡಿಟ್ ಮಾಡೋದು ಅಂತ ಹೇಳ್ತಾ ಇದೀನಿ. ಅದ್ರ ಜೊತೆಲಿ ನಿಮಗೆ ಇದು ಇಮೇಜಸ್ ಹಾಗೂ ಸ್ಟೋರಿ ನಿಮ್ಗೆ ಎಲ್ಲಿಂದ ಸಿಗುತ್ತೆ, ಅದು ಹೇಗೆ ನೀವು ಸರ್ಚ್ ಮಾಡೋದು ಅಂತ ಕೂಡ ಹೇಳ್ತಾ ಇದೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಮೊದಲೇ ಗೂಗಲಲ್ಲಿ ಬರ್ತಾ ಇದೀನಿ. ಗೂಗಲಲ್ಲಿ ಬಂದು ಫ್ರೆಂಡ್ಸ್ ನಾನು ಸಿಂಪ್ಲಿ ಇಲ್ಲಿ ಮಾರಲ್ ಸ್ಟೋರೀಸ್ ಅಂತ ನಾನು ಸರ್ಚ್ ಮಾಡ್ತಾ ಇದೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಮ್ಮ ಹತ್ರ ಎಷ್ಟೊಂದು ಮಾರಲ್ ಸ್ಟೋರೀಸ್ ಓಪನ್ ಆಗಿದೆ ಅಂತ. ಇಲ್ಲಿ ಫ್ರೆಂಡ್ಸ್ ನೀವು ಬೇಕಾದ್ರೆ ಮಾರಲ್ ಸ್ಟೋರೀಸ್ ಅಂತ ಕೊಡ್ಬೋದು, ಇಲ್ಲಾಂದ್ರೆ ಮೋಟಿವೇಶನಲ್ ಸ್ಟೋರೀಸ್ ಅಂತ ಕೂಡ ಇಲ್ಲಿ ಸರ್ಚ್ ಮಾಡಬಹುದು. ಓಕೆ, ಫಾರ್ ಎಕ್ಸಾಂಪಲ್ ನೋಡ್ತಾ ಇದ್ರೆ ಇಲ್ಲಿ ಮಾರಲ್ ಸ್ಟೋರಿ ಬದಲಾಗಿ ನಾನು ಮೋಟಿವೇಶನಲ್ ಸ್ಟೋರಿ ಅಂತ ಕೊಡ್ತಾ ಇದೀನಿ. ಓಕೆ, ಸಿಂಪ್ಲಿ ಫ್ರೆಂಡ್ಸ್ ಇಲ್ಲಿ ಮೋಟಿವೇಶನಲ್ ಸ್ಟೋರಿ ಇಂದ ಹಿಂದಿ ಅಂತಿದೆ, ಮೋಟಿವೇಶನಲ್ ಸ್ಟೋರಿ ಕನ್ನಡ ಅಂತ ನೀವು ಸರ್ಚ್ ಮಾಡಿ ನಿಮಗೆ ಹಲವಾರು ಇಲ್ಲಿ ವೆಬ್ಸೈಟ್ಗಳು ನೋಡೋಕೆ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ 1000ಕ್ಕಿಂತ ಜಾಸ್ತಿ ಇಲ್ಲಿ ಮೋಟಿವೇಶನಲ್ ಸ್ಟೋರೀಸ್ಗಳು ನಿಮಗೆ ನೋಡೋಕೆ ಸಿಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಸಿಂಪ್ಲಿ ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ರೀತಿ ನಿಮಗೆ ಹಲವಾರು ವೆಬ್ಸೈಟ್ಗಳು ನೋಡೋಕೆ ಸಿಗುತ್ತೆ. ಇದರಲ್ಲಿ ಫ್ರೆಂಡ್ಸ್ ನಿಮಗೆ ಸ್ಟೋರೀಸ್ಗಳು ಸಿಗುತ್ತೆ. ನಿಮಗೆ ಸಪೋಸ್ ಅನ್ಕೊಳ್ಳಿ ಹಿಂದಿಯಲ್ಲಿ ಇರುವಂತದ್ದು ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕು ಅಂದ್ರೆ ಸಿಂಪ್ಲಿ ಫ್ರೆಂಡ್ಸ್ ಈ ಸ್ಟೋರಿನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಆದ ನಂತರ ನೀವೇನು ಮಾಡಬೇಕಾಗುತ್ತೆ, ಕನ್ನಡದಲ್ಲಿ ಅದನ್ನ ಟ್ರಾನ್ಸ್ಲೇಟ್ ಕೂಡ ಮಾಡಬಹುದು. ಸೊ ಇವಾಗ ನಾನು ಈ ಸ್ಟೋರಿ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ ಇವಾಗ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನನ್ನ ಹತ್ರ ಸ್ಟೋರಿ ಬಂದಿದೆ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ಏನು ಮಾಡ್ತೀನಿ, ನಾನು ಇಷ್ಟು ಸ್ಟೋರಿನ ಕಾಪಿ ಮಾಡ್ಕೊಂಡೆ ಅಂತ ಅನ್ಕೊಳ್ಳಿ. ಸೊ ಇಲ್ಲಿಂದ ನಾನು ಈ ಸ್ಟೋರಿನ ಕಾಪಿ ಮಾಡ್ಕೋತೀನಿ. ಸಿಂಪ್ಲಿ ಫ್ರೆಂಡ್ಸ್ ಇವಾಗ ನಾವೇನು ಮಾಡೋಣ, ಗೂಗಲ್ ಟ್ರಾನ್ಸ್ಲೇಟರ್ನ ಯೂಸ್ ಮಾಡೋಣ. ಸೊ ಇಲ್ಲಿ ಗೂಗಲ್ ಲ್ಯಾಂಗ್ವೇಜ್ ಅಂತ ನೀವು ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಕೆಳಗಡೆ ನಿಮಗೆ ಆಪ್ಷನ್ ಸಿಗುತ್ತೆ ಗೂಗಲ್ ಟ್ರಾನ್ಸ್ಲೇಟ್ ಅಂತ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇದರಿಂದ ಫ್ರೆಂಡ್ಸ್ ನೀವು ಸಿಂಪ್ಲಿ ಹಿಂದಿ ಟು ಕನ್ನಡ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಾನು ಕಾಪಿ ಮಾಡಿಕೊಂಡಂತ ಸ್ಟೋರಿ ಇದರಲ್ಲಿ ಪೇಸ್ಟ್ ಮಾಡ್ತಿದ್ದೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗಿ ಬಂದಿದೆ. ಸಿಂಪಲ್ ಫ್ರೆಂಡ್ಸ್, ಇದನ್ನ ಇವಾಗ ನಿಮಗೆ ಕನ್ನಡದಲ್ಲಿ ಬೇಕಾದ್ರೆ ಹೇಳ್ಬೋದು, ಇಲ್ಲಾಂದ್ರೆ ನೀವು ಡೈರೆಕ್ಟ್ ಆಗಿ ಫ್ರೆಂಡ್ಸ್ ಇಲ್ಲಿ ಕನ್ನಡದಲ್ಲೇ ಸರ್ಚ್ ಮಾಡಬಹುದು. ಮೋಟಿವೇಶನಲ್ ಸ್ಟೋರೀಸ್ ಇನ್ ಕನ್ನಡ ಅಂತ ನಾನು ಸರ್ಚ್ ಮಾಡ್ತಿದ್ದೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಿಮಗೆ ಹಲವಾರು ವೆಬ್ಸೈಟ್ಗಳು ನೋಡಿ ಸಿಗುತ್ತೆ. ಇಲ್ಲಿ ನಿಮಗೆ ಹಲವಾರು ಸ್ಟೋರೀಸ್ಗಳು ನೋಡಿ ಸಿಗುತ್ತೆ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ತಾ ಈ ರೀತಿ ನಿಮಗೆ ಹಲವಾರು ಇಲ್ಲಿ ಸ್ಟೋರೀಸ್ಗಳು ನೋಡಿ ಸಿಗುತ್ತೆ. ಇದೇ ಸ್ಟೋರೀಸ್ಗಳನ್ನ ಫ್ರೆಂಡ್ಸ್ ನಿಮಗೆ ಯೂಸ್ ಮಾಡಬಹುದು. ಹಾ, ಇವಾಗ ಫ್ರೆಂಡ್ಸ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ. ತುಂಬಾ ಜನ ಹೇಳ್ತಾರೆ ಸರ್ ಈ ರೀತಿ ಮಾಡಿದ್ರೆ ನಿಮಗೆ ಕಾಪಿರೈಟ್ ಇಶ್ಯೂ ಆಗೋದಿಲ್ವಾ, ಕಾಪಿರೈಟ್ ಇಶ್ಯೂ ಆಗೋದಿಲ್ಲ ಅಂತಾರೆ. ಸೊ ಫಸ್ಟ್ ಫ್ರೆಂಡ್ಸ್ ಕಾಪಿರೈಟ್ ಅಂದ್ರೆ ಏನು ಅಂತ ನೀವು ತಿಳ್ಕೊಳ್ಳಿ. ಓಕೆ, ಆನಂತರ ಕಮೆಂಟ್ ಮಾಡಿ. ಸೊ ತುಂಬಾ ಜನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರ್ತಾರೆ. ಸೊ ಇಮೇಜ್ ತಗೊಂಡ್ರು ಕಾಪಿರೈಟ್ ಬರುತ್ತೆ, ಸ್ಟೋರಿ ತಗೊಂಡ್ರು ಕಾಪಿರೈಟ್ ಬರುತ್ತೆ ಅಂತ. ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್, ನೀವು ಇದೇ ರೀತಿ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡ್ತಿದ್ದೀರಾ, ವೆಬ್ಸೈಟ್ ಅಲ್ಲಿ ನೀವು ಆರ್ಟಿಕಲ್ನ ಪಬ್ಲಿಷ್ ಮಾಡುವಾಗ ಇದೇ ಸೇಮ್ ಆರ್ಟಿಕಲ್ ಅನ್ನ ನಿಮ್ಮ ವೆಬ್ಸೈಟ್ ಅಲ್ಲಿ ಪೋಸ್ಟ್ ಮಾಡಿದ್ರೆ ಮಾತ್ರ ಕಾಪಿರೈಟ್ ಇಶ್ಯೂ ಬರುತ್ತೆ. ಓಕೆ, ಸೊ ಅರ್ಥ ಆಯ್ತಾ? ಸೊ ಇದನ್ನ ಫ್ರೆಂಡ್ಸ್ ನೀವು ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ಗಳು ಮಾಡೋಕ್ಕೋಸ್ಕರ ನೀವು ಇದನ್ನ ಬಳಸಿದ್ರೆ ಕಾಪಿರೈಟ್ ಇಶ್ಯೂ ಬರೋದಿಲ್ಲ. ಓಕೆ, ಸೊ ಇದು ಫಸ್ಟ್ ಮೊದಲಿಗೆ ಕ್ಲಿಯರ್ ಮಾಡ್ಕೊಳ್ಳಿ. ತುಂಬಾ ಜನರ ಮೈಂಡಲ್ಲಿ ಇದೆ. ಸೊ ತುಂಬಾ ನಾನು ಕಮೆಂಟ್ ಅನ್ನ ನೋಡ್ತಿರ್ತೀನಿ, ಪ್ರತಿಯೊಂದು ವಿಡಿಯೋ ಮೇಲೆ ಈ ರೀತಿ ನಾನು ವಿಡಿಯೋ ಮಾಡ್ತೇನೆ ಅಂತ ಅನ್ಕೊಳ್ಳಿ, ಈ ರಿಲೇಟೆಡ್ ಪ್ರತಿಯೊಬ್ಬರು ಕಾಪಿರೈಟ್ ಇಶ್ಯೂ ಬರುತ್ತೆ, ಕಾಪಿರೈಟ್ ಇಶ್ಯೂ ಬರುತ್ತೆ ಅಂತ ಕಮೆಂಟ್ ಮಾಡ್ತಾರೆ. ಸೊ ಆ ರೀತಿ ಬರೋದಿಲ್ಲ ಫ್ರೆಂಡ್ಸ್, ವರಿ ಮಾಡೋಕೆ ಹೋಗ್ಬಿಡಿ. ಓಕೆ, ಫಸ್ಟ್ ನೀವು ಕ್ಲಿಯರ್ ಮಾಡ್ಕೊಳ್ಳಿ, ನಿಮ್ಮ ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ಕೊಳ್ಳಿ, ಕಾಪಿರೈಟ್ ಅಂದ್ರೆ ಏನು ಅಂತ. ಓಕೆ, ಆನಂತರ ಫ್ರೆಂಡ್ಸ್ ನಿಮಗೆ ಅರ್ಥ ಆಗುತ್ತೆ. ಸೊ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಯಾವಾಗಾದ್ರೂ ಡಿಸ್ಕಸ್ ಮಾಡೋಣ, ಕಾಪಿರೈಟ್ ಇಶ್ಯೂ ಅಂದ್ರೆ ಏನು, ಹೇಗೆ ಬರುತ್ತೆ ಅಂತ ಡಿಟೇಲ್ ಆಗಿ ಡಿಸ್ಕಸ್ ಮಾಡೋಣ ಅಂತೆ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಸ್ಟೋರೀಸ್ಗಳು ನೋಡೋಕೆ ಸಿಗುತ್ತೆ. ಸಿಂಪ್ಲಿ ಫ್ರೆಂಡ್ಸ್ ಈ ಸ್ಟೋರೀಸ್ಗಳು ನಿಮಗೆ ಕಾಪಿ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದೊಂದು ಸ್ಟೋರಿ ಇದೆ. ಇವಾಗ ನಾನೇನು ಮಾಡ್ತೀನಿ, ಇದಿಷ್ಟು ಕಾಪಿ ಮಾಡ್ಕೋತೀನಿ. ಕಾಪಿ ಮಾಡ್ಕೊಂಡು ಫ್ರೆಂಡ್ಸ್ ಒಂದು ನೋಟ್ ಪ್ಯಾಡಲ್ಲಿ ನೀವು ಅದನ್ನ ಪೇಸ್ಟ್ ಮಾಡ್ಕೊಳ್ಳಿ. ಓಕೆ, ಆನಂತರ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಇದೇ ರೀತಿ ಫ್ರೆಂಡ್ಸ್ ನಿಮಗೆ ಓದ್ತಾ ಹೋಗ್ಬೇಕಾಗುತ್ತೆ, ವೈಸ್ ವರ್ನ ಕೊಡ್ತಾ ಹೋಗ್ಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮಗೆ ಸ್ಟೋರಿ ಸಿಕ್ತು. ಸೆಕೆಂಡ್ ಫ್ರೆಂಡ್ಸ್ ಇವಾಗ ನಮಗೆ ಬೇಕು ಇಮೇಜಸ್ ಬೇಕಾಗುತ್ತೆ. ಸೊ ಇಮೇಜಸ್ ಅನ್ನ ನೀವು ಯಾವ ರೀತಿ ಸರ್ಚ್ ಮಾಡೋದು ಅದನ್ನ ಕೂಡ ನಿಮ್ಗೆ ಹೇಳ್ತೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ನಮ್ಮ ಸ್ಟೋರಿಯಲ್ಲಿ ಏನಂತ ಹೇಳ್ತಿದ್ರೆ, ಒಂದೂರಲ್ಲಿ ಒಬ್ಬ ಸಾಧು, ಅವನು ದೇವರಲ್ಲಿ ತುಂಬಾ ಭಕ್ತಿ ಇಟ್ಟುಕೊಂಡಿದ್ದನು. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮ್ಗೆ ಏನ್ ಬೇಕಾಗುತ್ತೆ, ಇಮೇಜಸ್ ಒಂದು ವಿಲೇಜ್, ಒಂದು ಊರಿನ ಒಂದು ಇಮೇಜ್ ಬೇಕಾಗುತ್ತೆ, ಹಾಗೂ ಒಂದು ಸಾಧುವಿನ ಇಮೇಜ್ ಬೇಕಾಗುತ್ತೆ, ಹಾಗೂ ತುಂಬಾ ಭಕ್ತಿ ಇಟ್ಟುಕೊಂಡಿದ್ದನು ಅಂತೆ. ಓಕೆ, ಸೊ ದೇವರ ಮೇಲೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಒಬ್ಬ ಸಾಧು ದೇವರ ಮುಂದೆ ಕೈ ಮುಗಿಯುವಂತ ನಮಗೆ ಇಮೇಜಸ್ ಅನ್ನ ಸರ್ಚ್ ಮಾಡಬೇಕಾಗುತ್ತೆ. ಓಕೆ, ಸೊ ಆ ರೀತಿ ಇಮೇಜಸ್ ಅನ್ನ ಫ್ರೆಂಡ್ಸ್ ಇವಾಗ ನಾವು ಗೂಗಲ್ ಅಲ್ಲೇ ಸರ್ಚ್ ಮಾಡೋಣ. ಸೊ ಸಿಂಪ್ಲಿ ಫ್ರೆಂಡ್ಸ್ ನಾನು ಗೂಗಲ್ ಅಲ್ಲಿ ಬರ್ತಾ ಇದೀನಿ. ಗೂಗಲ್ ಅಲ್ಲಿ ಬಂದು ವಿಲೇಜ್ ವೆಕ್ಟರ್ ಇಮೇಜ್ ಅಂತ ನಾನು ಸರ್ಚ್ ಮಾಡ್ತಾ ಇದೀನಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇವಾಗ ನನ್ನ ಹತ್ರ ಇಲ್ಲಿ ಇಮೇಜಸ್ ಬಂದಿದೆ. ಇಲ್ಲಪ್ಪ ಅಂದ್ರೆ ನೀವೇನ್ ಮಾಡಬಹುದು, ಇಲ್ಲಿ simply temple in a village ಅಂತ ಕೊಡಬಹುದು. Okay, so temple in a village vector image ಅಂತ ನಾನು ಸರ್ಚ್ ಮಾಡಿ ನೋಡೋಣ. ಸೊ ಇದು ರಿಲೇಟೆಡ್ ಇಲ್ಲಿ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇವಾಗ ನಮ್ಮ ಹತ್ರ ಟೆಂಪಲ್ಸ್ ಇರುವಂತ ಬಂದಿದೆ. ಸೊ ಇಲ್ಲಿ ನಾನು ಸಿಂಪ್ಲಿ ಇಮೇಜಸ್ ಮೇಲೆ ಕ್ಲಿಕ್ ಮಾಡ್ತೀನಿ ಇವಾಗ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ಯಾವ ರೀತಿ ಇಮೇಜಸ್ ಬಂದಿದೆ ಅಂತ. ಈ ಇಮೇಜಸ್ ನ ಫ್ರೆಂಡ್ಸ್ ತಗೋಬಹುದು. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇವಾಗ ನನಗೆ ಟೆಂಪಲ್ ಇಮೇಜ್ ಸಿಕ್ಕಿದೆ, ನಾನು ಇದನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ಇವಾಗ ನನಗೆ ವಿಲೇಜ್ ಇಮೇಜ್ ಬೇಕು ಅಂತ ಅನ್ಕೊಳ್ಳಿ. ಸೊ ಇಲ್ಲಿ ನಾನು ವಿಲೇಜ್ ಇಮೇಜ್ ಅನ್ನ ಕೂಡ ಇಲ್ಲಿಂದ ಡೌನ್ಲೋಡ್ ಮಾಡ್ಕೋತಿದ್ದೀನಿ. ಸಿಂಪಲ್, ಇಲ್ಲಿ ಬಂದು ನಾನು ವಿಲೇಜ್ ಅಂತ ಸರ್ಚ್ ಮಾಡ್ತೀನಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇವಾಗ ನನ್ನ ಹತ್ರ ಹಲವಾರು ಇಮೇಜಸ್ ಬಂದಿದೆ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಯಾವ ಇಮೇಜ್ ಬೇಕೋ ಆ ಇಮೇಜ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರಬಹುದು ಇವಾಗ ನಾನು ಈ ಇಮೇಜ್ ಇದೆ ಅಂತ ಅನ್ಕೊಳ್ಳಿ. ಸೊ ಇದನ್ನ ಫ್ರೆಂಡ್ಸ್ ಇವಾಗ ನಾನು ಸಿಂಪ್ಲಿ ಈ ರೀತಿ ರೈಟ್ ಕ್ಲಿಕ್ ಮಾಡಿ ಇದನ್ನ ಡೌನ್ಲೋಡ್ ಮಾಡ್ಕೋತೀನಿ. ನಿಮ್ಮ ಮೊಬೈಲ್ ಫೋನ್ ಯೂಸ್ ಮಾಡ್ತಿದ್ರೆ ನೀವು ಲಾಂಗ್ ಪ್ರೆಸ್ ಮಾಡಿದ್ರ ಮೇಲೆ ಲಾಂಗ್ ಪ್ರೆಸ್ ಅಥವಾ ಲಾಂಗ್ ಹೋಲ್ಡ್ ಮಾಡಿದಾಗ ಈ ರೀತಿ ನಿಮಗೆ ಆಪ್ಷನ್ ಬರುತ್ತೆ ಡೌನ್ಲೋಡ್ ಅಂತ, ಇದನ್ನ ನೀವು ಡೌನ್ಲೋಡ್ ಮಾಡ್ಕೋಬಹುದು. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಮ್ಗೆ ಏನ್ ಬೇಕಾಗುತ್ತೆ, ನಮ್ಮ ಸ್ಟೋರಿಯಲ್ಲಿ ಏನಂತ ಹೇಳಿದ್ರೆ ಒಬ್ಬ ಸಾಧು ಬೇಕಾಗುತ್ತೆ, ಮಾಂಕ್ ಅಂತ ನಾನು ಸರ್ಚ್ ಮಾಡ್ತೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಮ್ಮ ಹತ್ರ ಸಾಧು ಅಥವಾ ಮಾಂಕ್ ಇಮೇಜಸ್ ಬಂದಿದೆ. ಇಲ್ಲಿಂದ ಫ್ರೆಂಡ್ಸ್ ನಿಮ್ಮ ಸ್ಟೋರಿ ತಕ್ಕಾಗಿ ನಿಮಗೆ ಯಾವ್ದು ಅನ್ಸುತ್ತೆ, ಸೂಟ್ ಆಗುತ್ತೆ ಅಂತ ಆ ಇಮೇಜ್ ಅನ್ನ ಫ್ರೆಂಡ್ಸ್ ನಿಮ್ಮಿಂದ ಡೌನ್ಲೋಡ್ ಮಾಡ್ಕೋಬಹುದು. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ಇವಾಗ ಋಷಿಮುನಿ ಅಂತ ಸರ್ಚ್ ಮಾಡಿದೀನಿ. ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಹಲವಾರು ಇಮೇಜಸ್ ಬರುತ್ತೆ. ಇದರಲ್ಲಿ ಫ್ರೆಂಡ್ಸ್ ನಿಮಗೆ ಯಾವ ಇಮೇಜ್ ಬೇಕೋ ನೀವು ಆ ಇಮೇಜ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಓಕೆ, ಸೊ ಇಲ್ಲಿ ಬಂದು ಫ್ರೆಂಡ್ಸ್ ನೀವು ಸ್ವಲ್ಪ ಸರ್ಚ್ ಮಾಡಿ, ನಿಮಗೆ ಇಲ್ಲಿ ಇಮೇಜಸ್ ಹಲವಾರು ಸಿಗುತ್ತೆ. ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು ಒಂದು ಇಮೇಜ್ ಇದನ್ನ ಡೌನ್ಲೋಡ್ ಮಾಡ್ಕೋತಾ ಇದೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಾನು ಇದನ್ನ ಇವಾಗ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಇಲ್ಲಿ ನೀವು ಸ್ಟೋರಿ ತಕ್ಕಾಗಿ ನಿಮಗೆ ಅದ್ರ ರಿಲೇಟೆಡ್ ನಿಮಗೆ ಇಮೇಜಸ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಇಲ್ಲಿ ಸ್ಟೋರಿಯಲ್ಲಿ ಏನಂತ ಬರ್ದಿದೆ, ಒಂದು ದಿನ ಮರದ ಕೆಳಗಡೆ ತಪಸ್ಸಿಗೆ ಅಂತ ಕೂತಾಗ ಜೋರಾಗಿ ಪ್ರಳಯ ಬಂತು ಅಂತ ಹೇಳ್ತಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ಇದರ ರಿಲೇಟೆಡ್ ಇಮೇಜಸ್ಗಳನ್ನ ಸರ್ಚ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಮರದ ಕೆಳಗಡೆ ತಪಸ್ಸಿಗೆ ಕೂಡುವಂತ ಇಮೇಜ್ ಅನ್ನ ನಿಮಗೆ ಸರ್ಚ್ ಮಾಡಬೇಕಾಗುತ್ತೆ ಹಾಗೂ ಪ್ರಳಯ ಬಂದಿರೋ ಇಮೇಜ್ ಅನ್ನ ನಿಮಗೆ ಸರ್ಚ್ ಮಾಡಬೇಕಾಗುತ್ತೆ. ಸಿಂಪ್ಲಿ ಫ್ರೆಂಡ್ಸ್ ಇವಾಗ ನಾವು ಬಂದು Google ಅಲ್ಲಿ ಸರ್ಚ್ ಮಾಡೋಣ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ನಮ್ಮ ಹತ್ರ ಎಷ್ಟೊಂದು ಇಮೇಜಸ್ ಬಂದಿದೆ ಅಂತ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ಫ್ರೆಂಡ್ಸ್ ನಿಮಗೆ ಇಮೇಜಸ್ ಅನ್ನ ಕಲೆಕ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಪ್ರಳಯ ಇದೆ. ಸಪೋಸ್ ನಿಮಗೆ ಪ್ರಳಯ ಇಂಗ್ಲೀಷಲ್ಲಿ ಏನಂತಾರೆ ಗೊತ್ತಿರಲಿಲ್ಲ ಅಂದ್ರೆ ಸಿಂಪ್ಲಿ ಫ್ರೆಂಡ್ಸ್ ಏನು ಮಾಡಿ, ಕನ್ನಡ ಟು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಸೆಲೆಕ್ಟ್ ಮಾಡೋ ನಂತರ ಸಿಂಪ್ಲಿ ಇಲ್ಲಿ ಬಂದು ಪ್ರಳಯ ಅಂತ ಸರ್ಚ್ ಮಾಡಿ. ಓಕೆ, ಸೊ ಇದನ್ನ ಫ್ರೆಂಡ್ಸ್ ಇವಾಗ the flood ಅಂತ ಬಂದಿದೆ. ಓಕೆ, ಸೊ ಇದ್ರ ಮೀನಿಂಗ್ ನಿಮಗೆ ಇಂಗ್ಲೀಷ್ದಲ್ಲಿ ಸಿಕ್ಕಾಯ್ತು. ಇದನ್ನ ಸಿಂಪ್ಲಿ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡ ನಂತರ ಇಲ್ಲಿ ಬಂದು ನೀವು ಸಿಂಪ್ಲಿ ಏನಂತ ಕೊಡಿ, ಇಲ್ಲಿ Google ಅಲ್ಲಿ ಅದನ್ನ ಸರ್ಚ್ ಮಾಡಿ. Okay, the flood vector image ಅಂತ ಸರ್ಚ್ ಮಾಡಿ. ಇಲ್ಲಿ ಇವಾಗ ನಿಮಗೆ ಅದ್ರ ರಿಲೇಟೆಡ್ ಇಲ್ಲಿ ಇಮೇಜಸ್ ಸಿಗುತ್ತೆ. ಸೊ ನೋಡ್ತಾ ಇರಬಹುದು. ಓಕೆ, ಸೊ ಇದೇ ರೀತಿ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ನಿಮ್ಮ ಸ್ಟೋರಿ ತಕ್ಕಾಗಿ ನಿಮಗೆ ಇಮೇಜಸ್ ಅನ್ನ ಡೌನ್ ಮಾಡ್ತಾ ಹೋಗಬೇಕಾಗುತ್ತೆ. ಸಿಂಪಲ್, ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತಿದ್ದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಇದನ್ನ ಹೇಗೆ ಎಡಿಟ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಇವಾಗ ನಾನು ಎಲ್ಲ ಇಮೇಜಸ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನೀವು ಎಡಿಟಿಂಗ್ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಎಡಿಟಿಂಗ್ ಮಾಡೋಕ್ಕೋಸ್ಕರ ನೀವು ಯಾವುದೇ ಸಾಫ್ಟ್ವೇರ್ನ ಯೂಸ್ ಮಾಡಬಹುದು. ಸೊ ನಿಮಗೋಸ್ಕರ ಫ್ರೀಯಲ್ಲಿ ಬೇಕು ಅಂದ್ರೆ ಕೈನ್ ಮಾಸ್ಟರ್ ಇದೆ. ನಿಮ್ಮ Google Play ಸ್ಟೋರಲ್ಲಿ ಹೋದರೆ ಕೈನ್ ಮಾಸ್ಟರ್ ಅಂತ ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ. ಅದರಲ್ಲಿ ಫ್ರೆಂಡ್ಸ್ ನಿಮಗೆ ಹೇಗೆ ಎಡಿಟ್ ಮಾಡೋದು ಗೊತ್ತಿರಲಿಲ್ಲ ಅಂದ್ರೆ ನೀವು ಸಿಂಪ್ಲಿ ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡ್ಬೋದು, ಅಥವಾ ನಂದು ಬೇರೆ ಯೂಟ್ಯೂಬ್ ಚಾನಲ್ ನಾನು ಹೇಳಿದ್ದೀನಿ ಕೈನ್ ಮಾಸ್ಟರ್ಲಿ ಯಾವ ರೀತಿ ಎಡಿಟಿಂಗ್ ಮಾಡ್ತಾರೆ ಅಂತ, ಅದನ್ನು ನೀವು ಎಡಿಟ್ ಮಾಡ್ಬೋದು. ಸೊ ನೋಡಿ ಫ್ರೆಂಡ್ಸ್, ಪ್ರತಿಯೊಂದು ಸಾಫ್ಟ್ವೇರಲ್ಲಿ ಸೇಮ್ ಫೀಚರ್ಸ್ ಇರುತ್ತೆ, ಸೇಮ್ ಎಡಿಟಿಂಗ್ ಮೆಥಡ್ಸ್ ಇರುತ್ತೆ. ಓಕೆ, ಸೊ ಜಸ್ಟ್ ಫ್ರೆಂಡ್ಸ್ ನೀವು ಇಲ್ಲಿ ಯಾವ ರೀತಿ ಎಡಿಟ್ ಮಾಡ್ತಾರೆ ಅದನ್ನ ನೋಡ್ಕೊಳ್ಳಿ. ಅದನ್ನ ಫ್ರೆಂಡ್ಸ್ ನೀವು ಪ್ರತಿಯೊಂದು ಸಾಫ್ಟ್ವೇರ್ ಅಲ್ಲಿ ನೀವು ಅಪ್ಲೈ ಮಾಡಬಹುದು. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ನನ್ನ ಎಡಿಟಿಂಗ್ ಸಾಫ್ಟ್ವೇರ್ನ ಓಪನ್ ಮಾಡಿದ್ದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ಇವಾಗ ನಾವು ಡೌನ್ಲೋಡ್ ಮಾಡ್ಕೊಂಡಿರೋಂಥ ಇಮೇಜಸ್ ನಾನು ಇದರಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಾನು ಎಲ್ಲ ಇಮೇಜಸ್ ಅನ್ನ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಾನು ನಿಮಗೆ ಹೇಳೋದು ಮರ್ತದೆ. ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್, ನೀವು ಇವಾಗ ಇಮೇಜಸ್ ಅನ್ನ ಸರ್ಚ್ ಮಾಡ್ತಿರ್ತಾರೆ, ನಿಮಗೆ ಬ್ಯಾಕ್ ಗ್ರೌಂಡ್ ಅನ್ನ ರಿಮೂವ್ ಮಾಡಬೇಕಾಯ್ತು ಅಂತ ಅನ್ಕೊಳ್ಳಿ. ಸೊ ಅವಾಗ ಫ್ರೆಂಡ್ಸ್ ನೀವೇನ್ ಮಾಡ್ಬೋದು ಅಂದ್ರೆ, ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಒಂದು ಇಮೇಜ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸಪೋಸ್ ಅನ್ಕೊಳ್ಳಿ ನಿಮಗೆ ಒಂದು ಬ್ಯಾಕ್ ಗ್ರೌಂಡ್ ರಿಮೂವ್ ಬೇಕಾಗಿರುತ್ತೆ. ಓಕೆ, ಸೊ ನಿಮಗೆ ಕೇವಲ ಇಮೇಜ್ ಬೇಕಾಗಿರುತ್ತೆ, ಅದ್ರ ಹಿಂದೆ ಇರೋ ಬ್ಯಾಕ್ ಗ್ರೌಂಡ್ ನಿಮಗೆ ಬೇಡಾಗಿರುತ್ತೆ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಇವಾಗ ಏನ್ ಮಾಡಬೇಕು, BG remove ಅಂತ ನೀವು ಇಲ್ಲಿ ಸರ್ಚ್ ಮಾಡಿ. ಓಕೆ, ಸೊ Google ಬಂದು BG remove ಅಂತ ಸರ್ಚ್ ಮಾಡಿ. ಸೊ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಯಾವ ಇಮೇಜ್ ಬ್ಯಾಕ್ ಗ್ರೌಂಡ್ ರಿಮೂವ್ ಮಾಡಬೇಕು ಅನ್ಕೊಂಡಿರ್ತಿಲ್ಲ, ಆ ಇಮೇಜ್ ಅನ್ನ ಫ್ರೆಂಡ್ಸ್ ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್ ಇವಾಗ ಇದು ನನ್ನ ಹತ್ರ ಒಂದು ಇಮೇಜ್ ಇದೆ ಅಂತ ಅನ್ಕೊಳ್ಳಿ, ನಾನು ಇದನ್ನ ಇವಾಗ ಅಪ್ಲೋಡ್ ಮಾಡಿದ್ದೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಇದು ಬ್ಯಾಕ್ ಗ್ರೌಂಡ್ ರಿಮೂವ್ ಮಾಡ್ತಿದೆ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇದು ಇವಾಗ ಈ ರೀತಿ ಬ್ಯಾಕ್ ಗ್ರೌಂಡ್ ಅನ್ನ ರಿಮೂವ್ ಮಾಡಿ ಕೊಡುತ್ತೆ ನಿಮಗೆ. ಓಕೆ, ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಬನ್ನಿ ನೋಡೋಣ ಎಡಿಟಿಂಗ್ ಯಾವ ರೀತಿ ಮಾಡ್ತಾರೆ ಅಂತ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಎಲ್ಲ ಇಮೇಜಸ್ ಅನ್ನ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಮ್ಗೆ ಏನು ಮಾಡಬೇಕಾಗುತ್ತೆ, ಇದಕ್ಕೆ ವಾಯ್ಸ್ ಓವರ್ ನಮಗೆ ಕೊಡಬೇಕಾಗುತ್ತೆ. ಸೊ ವಾಯ್ಸ್ ಓವರ್ಗೋಸ್ಕರ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ನಿಮ್ಮ ಮೊಬೈಲ್ ಫೋನ್ನ ಯೂಸ್ ಮಾಡ್ಕೊಳ್ಳಿ. ಸೊ ಸಿಂಪ್ಲಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ನಿಮ್ದೇನು ಸ್ಟೋರಿ ಇರುತ್ತಲ್ಲ, ಒಂದು ಬಿಟ್ಟು 2ರಿಂದ 3 ಸತಿ ಅದನ್ನ ಓದ್ಕೊಳ್ಳಿ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಓಕೆ, ಅರ್ಥ ಮಾಡ್ಕೊಂಡು ಆದ ನಂತರ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಅದು ಯಾವ ರೀತಿ ಬರ್ದಿರುತ್ತಲ್ಲ ಅದೇ ರೀತಿ ಫ್ರೆಂಡ್ಸ್ ನಿಮಗೆ ವಾಯ್ಸ್ ಓವರ್ನ ಕೊಡ್ತಾ ಹೋಗಬೇಕಾಗುತ್ತೆ. ಅದೇ ರೀತಿ ನಿಮ್ಮ ಮೊಬೈಲ್ ಫೋನಲ್ಲಿ ವಾಯ್ಸ್ ರೆಕಾರ್ಡರ್ನ ಓಪನ್ ಮಾಡಿದನ್ನ ವಾಯ್ಸ್ನ ರೆಕಾರ್ಡ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ನೀವು ವಾಯ್ಸ್ ಓವರ್ ಕೊಡೋಕ್ಕಿಂತ ಮುಂಚೆ ಆ ಸ್ಟೋರಿನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. 3ರಿಂದ 4 ಸತಿ ಓದ್ಕೊಂಡ್ರೆ ಏನಾಗುತ್ತೆ, ಇದರಿಂದ ಬೆನಿಫಿಟ್ ಏನಪ್ಪ ಅಂದ್ರೆ ನಿಮಗೆ ಅದನ್ನ ನೆಕ್ಸ್ಟ್ ಟೈಮ್ ಹೇಳುವಾಗ ನೀವು ರೆಕಾರ್ಡ್ ಮಾಡುವಾಗ ನಿಮಗೆ ಈಸಿಲಿ ಜ್ಞಾಪಕ ಇರುತ್ತೆ ನೆಕ್ಸ್ಟ್ ಲೈನ್ ಏನಿರುತ್ತೆ ಅಂತ. ಸೊ ಅವಾಗ ಫ್ರೆಂಡ್ಸ್ ನೀವು ಫಂಬಲ್ ಮಾಡೋದಿಲ್ಲ. ಸೊ ಈಸಿಲಿ ಫ್ರೆಂಡ್ಸ್ ನೀವು ಒಂದೇ ಲೈನಲ್ಲಿ ಚೆನ್ನಾಗಿ ನೀವು ಸ್ಟೋರಿಯನ್ನ ರೆಕಾರ್ಡ್ ಮಾಡಬಹುದು. ಓಕೆ, ಇಲ್ಲಿ ಫ್ರೆಂಡ್ಸ್ ಇವಾಗ ನನ್ನ ಸ್ಟೋರಿ ಇದೆ. ಸೊ ನನ್ನ ಸ್ಟೋರಿನ ಓಪನ್ ಮಾಡ್ತೀನಿ. ಸೊ ನೋಡ್ತಾ ಇರಬಹುದು, ಇದು ನನ್ನ ಸ್ಟೋರಿ ಇದೆ ಇವಾಗ. ಓಕೆ, ಸೊ ಇದನ್ನೇ ಫ್ರೆಂಡ್ಸ್ ಇವಾಗ ನಮಗೆ ರೆಕಾರ್ಡ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಏನ್ ಮಾಡ್ತೀನಿ ಗೊತ್ತಾ, ಡೈರೆಕ್ಟ್ ಆಗಿ ನಾನು ಇದರಲ್ಲೇ ವಾಯ್ಸ್ ರೆಕಾರ್ಡ್ ಅನ್ನ ಮಾಡ್ತೀನಿ. ನನ್ನ ಎಡಿಟಿಂಗ್ ಸಾಫ್ಟ್ವೇರ್ ನಾನು ವಾಯ್ಸ್ ರೆಕಾರ್ಡ್ ಅನ್ನ ಮಾಡ್ತಿದ್ದೀನಿ. ಸೊ ನೀವು ಕೈನ್ ಮಾಸ್ಟರ್ ಕೂಡ ಫ್ರೆಂಡ್ಸ್ ಈ ಆಪ್ಷನ್ ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ನೋಡ್ತಾ ಇರಬಹುದು, ಇವಾಗ ನಾನು ಇಲ್ಲಿಂದ ಸಿಂಪ್ಲಿ ವಾಯ್ಸ್ ರೆಕಾರ್ಡರ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಒಂದು ಊರಲ್ಲಿ ಸಾಧು ಒಬ್ಬರು ದೇವರಲ್ಲಿ ತುಂಬಾ ಭಕ್ತಿಯನ್ನು ಇಟ್ಟುಕೊಂಡಿದ್ದರು.
ಒಂದು ದಿನ ಆ ಊರಿನ ಮರದ ಕೆಳಗಡೆ ಕುಂತು ಅವರು ಧ್ಯಾನ ಮಾಡುವಾಗ ಆ ಊರಲ್ಲಿ ತುಂಬಾ ಭಯಾನಕವಾಗಿ ಪ್ರಳಯ ಬಂತು. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಾನು ಏನು ಮಾಡಿದ್ದೀನಿ, ಇವಾಗ ಈ ರೀತಿ ನಾವು ವಾಯ್ಸ್ ಅನ್ನ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ಇದೇ ರೀತಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಹೋಲ್ ಸ್ಟೋರಿ ಏನಿರುತ್ತಲ್ಲ ನಿಮಗೆ ಅದನ್ನ ರೆಕಾರ್ಡ್ ಮಾಡ್ಕೋಬೇಕಾಗುತ್ತೆ. ಆಬ್ವಿಯಸ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಒನ್ ಟೈಮಲ್ಲಿ ರೆಕಾರ್ಡಿಂಗ್ ಆಗೋದಿಲ್ಲ. ಸೊ ನಿಮಗೆ ಪದೇ ಪದೇ ರಿಟೇಕ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ರಿಟೇಕ್ ಮಾಡ್ತಾ ಹೋಗಿ ಹಾಗೆ ನಿಮ್ಗೆ ಯಾವ್ದು ಅನ್ವಾಂಟೆಡ್ ಪಾರ್ಟ್ ಇರುತ್ತಲ್ಲ ಅದನ್ನ ನಿಮಗೆ ಡಿಲೀಟ್ ಮಾಡ್ತಾ ಹೋಗಬೇಕಾಗುತ್ತೆ ಆಡಿಯೋ ಕ್ಲಿಪ್ಪಲ್ಲಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನೋಡ್ತಾ ಇರ್ಬೋದು, ಇದು ನಮ್ದು ಇವಾಗ ಆಡಿಯೋ ಇದೆ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಮ್ಗೆ ಏನು ಮಾಡಬೇಕಾಗುತ್ತೆ, ಈ ಸ್ಟೋರಿ ತಕ್ಕಾಗಿ ನಮಗೆ ಇಲ್ಲಿ ಇಮೇಜಸ್ಗಳನ್ನ ಇದರಲ್ಲಿ ಸಿಂಪ್ಲಿ ಆಡ್ ಮಾಡ್ತಾ ಹೋಗಬೇಕಾಗುತ್ತೆ. Okay, so for example friends ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಇವಾಗ ನಾನು ಯಾವ ರೀತಿ ಇದನ್ನ ಆಡ್ ಮಾಡ್ತೀನಿ ಅಂತ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ನಿಮಗೆ ಅನಿಮೇಷನ್ಸ್ ಅನ್ನ ಆಡ್ ಮಾಡ್ಬೋದು. ಸೊ ಅನಿಮೇಷನ್ಗೋಸ್ಕರ ಫ್ರೆಂಡ್ಸ್ ಇಲ್ಲಿ ಟ್ರಾನ್ಸಿಷನ್ಸ್ ಇರುತ್ತೆ, ನೀವು ಅದನ್ನ ಆಡ್ ಮಾಡ್ಬೋದು. ಹಾಗೂ ಇಲ್ಲಿ ನಿಮಗೆ ಎಫೆಕ್ಟ್ಸ್ಗಳು ನೋಡೋಕೆ ಸಿಗುತ್ತೆ. ಈ ಎಫೆಕ್ಟ್ಸ್ಗಳನ್ನ ಫ್ರೆಂಡ್ಸ್ ನಿಮಗೆ ಆಡ್ ಮಾಡ್ತಾ ಹೋಗಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ.
ಒಂದು ಊರಲ್ಲಿ ಸಾಧು ಒಬ್ಬರು ದೇವರಲ್ಲಿ ತುಂಬಾ ಭಕ್ತಿಯನ್ನು ಇಟ್ಟುಕೊಂಡಿದ್ದರು.
ಸಿಂಪಲ್. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಏನು ಮಾಡಬೇಕಾಗುತ್ತೆ, ನೆಕ್ಸ್ಟ್ ಲೈನ್ ಅದು ನಮಗೆ ಇಮೇಜ್ ಅನ್ನ ಇದರಲ್ಲಿ ಆಡ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಇಮೇಜ್ ಅನ್ನ ಆಡ್ ಮಾಡ್ತೀನಿ ಸಿಂಪ್ಲಿ. ನೋಡ್ತಾ ಇರ್ಬೋದು. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಾನು ಇದನ್ನ ಆಡ್ ಮಾಡ್ತಾ ಹೋಗ್ತೀನಿ, ಕ್ಲಿಪ್ಸ್ಗಳನ್ನ ಆಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಸ್ಟೋರಿ ತಕ್ಕಾಗೆ ಇಲ್ಲಿ ಕ್ಲಿಪ್ಸ್ಗಳನ್ನ ಆಡ್ ಮಾಡ್ತಾ ಹೋಗಿದ್ದೀನಿ.
ಒಂದು ಊರಲ್ಲಿ ಸಾಧು ಒಬ್ಬರು ದೇವರಲ್ಲಿ ತುಂಬಾ ಭಕ್ತಿಯನ್ನು ಇಟ್ಟುಕೊಂಡಿದ್ದರು. ಒಂದು ದಿನ ಆ ಊರಿನ ಮರದ ಕೆಳಗಡೆ ಕುಂತು ಅವರು ಧ್ಯಾನ ಮಾಡುವಾಗ ಆ ಊರಲ್ಲಿ ತುಂಬಾ ಭಯಾನಕವಾಗಿ ಪ್ರಳಯ ಬಂತು.
ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಇದ್ರ ಹಿಂದೆ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅನ್ನ ಆಡ್ ಮಾಡಬೇಕಾಗುತ್ತೆ. ನಿಮಗೆ ಫ್ರೀಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಕು ಅಂದ್ರೆ ಯೂಟ್ಯೂಬ್ ಆಡಿಯೋ ಲೈಬ್ರರಿಲಿ ಹೋಗಿ ನಿಮಗೆ ಅಲ್ಲಿ ಹಲವಾರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಿಗುತ್ತೆ. ಸೊ ಅದರಲ್ಲಿ ಫ್ರೆಂಡ್ಸ್ ನೀವು ಸ್ವಲ್ಪ ಮೋಟಿವೇಶನಲ್ ಆಗಿರುವಂಥದ್ದು, ಇನ್ಸ್ಪಿರೇಷನಲ್ ಆಗಿರುವಂಥ ಮ್ಯೂಸಿಕ್ಗಳನ್ನ ನಿಮಗೆ ಸೆಲೆಕ್ಟ್ ಮಾಡಿ ಇದರಲ್ಲಿ ಫ್ರೆಂಡ್ಸ್ ನೀವು ಯೂಸ್ ಮಾಡಿ. ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯೂಸ್ ಮಾಡೋದ್ರಿಂದ ನಿಮ್ಮ ವಿಡಿಯೋ ಫ್ರೆಂಡ್ಸ್ ಇನ್ನೂ ಸ್ವಲ್ಪ ಹೆಚ್ಚಾಗಿ ಎಂಗೇಜಿಂಗ್ ಆಗಿರುತ್ತೆ. ಸೊ ಜನರಿಗೆ ಇನ್ನೂ ಸ್ವಲ್ಪ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ ಆಗಿರುವಂಥ ವರ್ಕ್ ಇದೆ, ನಿಮಗೆ ಇಮೇಜಸ್ ಫ್ರೀಲಿ ಸಿಗುತ್ತೆ. ಸ್ಟೋರಿ ಕೂಡ ಫ್ರೆಂಡ್ಸ್ ನಿಮಗೆ ಗೂಗಲಲ್ಲಿ ಸಿಗುತ್ತೆ. ಕೇವಲ ಫ್ರೆಂಡ್ಸ್ ನಿಮ್ಮದು ಕೆಲಸ ಏನಿರುತ್ತೆ ಅಂದರೆ ಎಡಿಟಿಂಗ್ ಮಾಡೋದು ಹಾಗೂ ಇಲ್ಲಿ ನಿಮಗೆ ವಾಯ್ಸ್ ಓವರ್ ಕೊಡೋದು ಮಾತ್ರ ನಿಮ್ಮ ಕೆಲಸ ಇರುತ್ತೆ. ಇಷ್ಟು ಕೆಲಸ ಮಾಡಿದ್ರೆ ಸಾಕು ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ನಿಮಗೆ ಪ್ರೂಫ್ ಅನ್ನು ತೋರಿಸ್ತೀನಿ. ಅವರು ಇದೇ ರೀತಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ, ಹೀಗೆ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ 1.6 ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ಪಡೆದಿದ್ದಾರೆ. ಹಾಗೂ ಮಂತ್ಲಿ ಫ್ರೆಂಡ್ಸ್ ಅವರು ಲಕ್ಷಕ್ಕಿಂತ ಜಾಸ್ತಿ ರೂಪಾಯಿ ದುಡ್ಡನ್ನು ಗಳಿಸ್ತಾ ಇದ್ದಾರೆ. ಸೊ ಇವಾಗ ಫ್ರೆಂಡ್ಸ್ ಟೋಟಲಿ ನಿಮ್ಮ ಕೈಯಲ್ಲಿದೆ, ನೀವು ಎಷ್ಟು ಎಫರ್ಟ್ ಅನ್ನ ಕೊಡ್ತೀರಾ, ಎಷ್ಟು ಇದ್ರ ಮೇಲೆ ವರ್ಕ್ ಮಾಡ್ತೀರಾ, ಎಷ್ಟು ಕನ್ಸಿಸ್ಟೆಂಟ್ ಆಗಿರ್ತೀರಾ, ಇದು ಟೋಟಲಿ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ನೋಡಿ ಫ್ರೆಂಡ್ಸ್, ಇಲ್ಲಿ ಹಲವಾರು ಜನರಿಗೆ ಇವಾಗ ನೋಡ್ತಾ ಇರ್ಬೋದು, ನಿಮ್ಮಲ್ಲಿ ಎಷ್ಟು ಜನ ಇವಾಗ ಇದು ವಿಡಿಯೋ ನೋಡಿದ್ರ ಅಂತ ಅನ್ಕೊಳ್ಳಿ, ಒಂದು 3000 ಜನ ನೋಡಿದಾರೆ ಅಂತ ಅನ್ಕೊಳ್ಳಿ ಈ ವಿಡಿಯೋ. ಬಟ್ 3000 ಫ್ರೆಂಡ್ಸ್ ಇಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ, ಲಿಟ್ರಲಿ ಹೇಳ್ತಾ ಇದ್ದೀನಿ, 0.1% ಕೂಡ ಜನ ಎಫರ್ಟ್ ಮಾಡೋದಿಲ್ಲ. ಸೊ ಕೇವಲ ಫ್ರೆಂಡ್ಸ್ ಅವ್ರಿಗೆ ಯಾವ ರೀತಿ ಕೆಲಸ ಬೇಕು ಅಂದ್ರೆ ಅವರು ಏನೂ ವರ್ಕ್ ಮಾಡೋಕೆ ರೆಡಿ ಇಲ್ಲ. ಕೇವಲ ಫ್ರೆಂಡ್ಸ್ ಅವ್ರಿಗೆ ಕ್ಲಿಕ್ ಮಾಡಿದ್ರೆ ಸಾಕು ದುಡ್ಡು ಬರಬೇಕು. ಅವ್ರು ಯಾವುದೇ ರೀತಿ ಎಫರ್ಟ್ಸ್ಗಳನ್ನ ಮಾಡೋಕೆ ರೆಡಿ ಇಲ್ಲ, ಅವ್ರ ಹತ್ರ ಪೇಷನ್ಸ್ ಇಲ್ಲ, ಅವರು ಟೈಮ್ ಕೊಡೋಕೆ ರೆಡಿ ಇಲ್ಲ. ಬಟ್ ಅವ್ರಿಗೆ ಫ್ರೆಂಡ್ಸ್ ದುಡ್ಡು ಬರಬೇಕು ಅಂತಾರೆ. ಸೊ ಈ ರೀತಿ ಇರೋದಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ನಿಮಗೆ ದುಡ್ಡು ಬರಬೇಕು, ನಿಮಗೆ ಅರ್ನಿಂಗ್ ಆಗಬೇಕು ಅಂದರೆ, ನಿಮಗೆ ರಿಸಲ್ಟ್ ಸಿಗಬೇಕು ಅಂದ್ರೆ ನೀವು ಸ್ವಲ್ಪ ಕಷ್ಟಪಡಬೇಕಾಗುತ್ತೆ, ಎಫರ್ಟ್ಸ್ ಅನ್ನ ಕೊಡಬೇಕಾಗುತ್ತೆ, ಕನ್ಸಿಸ್ಟೆಂಟ್ ಆಗಿ ಇರಬೇಕಾಗುತ್ತೆ. ಅವಾಗ ಮಾತ್ರ ಫ್ರೆಂಡ್ಸ್ ನಿಮಗೆ ರಿಸಲ್ಟ್ ಅನ್ನು ನೋಡೋಕೆ ಸಿಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನೀವು ಎಷ್ಟು ಕನ್ಸಿಸ್ಟೆಂಟ್ ಆಗಿರ್ತೀರಾ ಅಷ್ಟು ನಿಮ್ದು ಸ್ಕಿಲ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಅಷ್ಟು ಇನ್ನೂ ಈ ವಿಡಿಯೋ ಚೆನ್ನಾಗಿ ಚೆನ್ನಾಗಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಸೊ ವಿತ್ ಪ್ರೂಫ್ ನಾನು ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ನಿಮ್ಮ ಕಣ್ಣು ಮುಂದೆನಿದೆ ಈ ಚಾನಲ್. ಇಲ್ಲಿ ಫ್ರೆಂಡ್ಸ್ ಇವರು 1.6 ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ಪಡೆದಿದ್ದಾರೆ. ಹಾಗೂ ಫ್ರೆಂಡ್ಸ್ ಇವರು ವಿಡಿಯೋಸ್ಗಳನ್ನ ಹೋಗಿ ನೀವು ನೋಡಬಹುದು. ಇಲ್ಲಿ ನಿಮ್ಮ ಚಾನಲ್ ಹೆಸರು ನಿಮಗೆ ನೋಡೋ ಸಿಗುತ್ತೆ. ವಿಡಿಯೋಸ್ಗಳನ್ನ ಹೋಗಿ ನೋಡಿ ಫ್ರೆಂಡ್ಸ್, ಅವರು ಯಾವ ರೀತಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾರೆ ಅಂತ. ಇದೇ ರೀತಿ ಫ್ರೆಂಡ್ಸ್ ಕನ್ನಡದಲ್ಲಿ ಕೂಡ ತುಂಬಾ ಜನ ಇದ್ದಾರೆ, ಅವರು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಕನ್ನಡದಲ್ಲಿ ಫ್ರೆಂಡ್ಸ್ ನಮಗೆ ಯಾಕೆ ತೋರಿಸೋದಿಲ್ಲ ಅಂದ್ರೆ ಅಲ್ಲಿ ಫ್ರೆಂಡ್ಸ್ ಅವ್ರಿಗೆ ನೀವೇ ಕಾಂಪಿಟೇಟ್ ಮಾಡಿದಾಗುತ್ತೆ. ಸೊ ಅವ್ರಿಗೂ ಕೂಡ ಫ್ರೆಂಡ್ಸ್ ಬೇಜಾರಾಗ್ಬೋದು. ಸೊ ಹಾಗಾಗಿ ನಾ ಕನ್ನಡದಲ್ಲಿರುವಂಥ ಚಾನಲ್ಸ್ ನಿಮಗೆ ತೋರಿಸ್ತಲ್ಲ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಚಾನಲ್ ಐಡಿಯಾ ಹೇಳಿದೀನಿ, ಸೊ ಯಾವ ರೀತಿ ವರ್ಕ್ ಮಾಡ್ತೀರಾ ಅಂತ ಹೇಳಿದೀನಿ, ನಿಮ್ಮ ಮುಂದೆ ಪ್ರೂಫ್ ಇದೆ. ಸೊ ಇವಾಗ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಇದರ ಮೇಲೆ ಎಷ್ಟೊಂದು ವರ್ಕ್ ಮಾಡ್ತೀರಾ ಅಂತ. ಓಕೆ, I hope ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬಿಡಿ. ಮತ್ತೆ ಸಿಗ್ತೀನಿ ನಿಮ್ಗೆ ಇದೇ ರೀತಿ ನೆಕ್ಸ್ಟ್ ವಿಡಿಯೋಲಿ. Thank you.